ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ಹಾಸ್ಟೆಲ್ಗಳಿಗೆ, ಗೌರ್ಮೆಂಟ್ ಹಾಸ್ಟೆಲ್ಗಳಿಗೆ ಅರ್ಜಿ ಹಾಕಬೇಕು ಅಂತ ಇದ್ದೀರಾ, ಅಂಥವ್ರಿಗೆ ಈಗ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ಈ ಒಂದು ವೆಬ್ಸೈಟ್ ಲಿಂಕಿಗೆ ಬನ್ನಿ, swdhmis.karnataka.gov.in. ಈ ಒಂದು ವೆಬ್ಸೈಟ್ ಲಿಂಕಿಗೆ ಬಂದರೆ ನಿಮಗೆ HMIS ಅಂತ ಹೇಳಿ ಈ ಒಂದು ವೆಬ್ಸೈಟ್ ಲಿಂಕ್ ಈ ರೀತಿಯಾಗಿ ಸೋಷಿಯಲ್ ವೆಲ್ಫೇರ್ ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಗೆ ಈ ಥರ ಡಿಸ್ಪ್ಲೇ ಬರುತ್ತೆ. ಇಲ್ಲಿ ನಿಮಗೆ ಕೊಟ್ಟಿರ್ತಾರೆ, ಹಾಸ್ಟೆಲ್ ಮ್ಯಾನೇಜ್ಮೆಂಟ್ ಇನ್ಫಾರ್ಮೇಷನ್ ಸಿಸ್ಟಮ್ ಅಂತ ಹೇಳಿ. ಇದೀಗ ಬಂದು ಪ್ರೀ ಮ್ಯಾಟ್ರಿಕ್ ಹಾಗೆ ಪೋಸ್ಟ್ ಮ್ಯಾಟ್ರಿಕ್ ಯಾರೆಲ್ಲ ಅರ್ಜಿ ಹಾಕಬೇಕು ಅಂತ ಇದ್ದೀರಾ, ಸ್ಟೂಡೆಂಟ್ಸ್ಗಳಿದ್ದೀರಾ, ಅಂಥವ್ರಿಗೆ ಈಗ ಬಿಟ್ಟಿದ್ದಾರೆ. ಯಾರೆಲ್ಲ ಅರ್ಜಿ ಹಾಕಬೇಕು ಅಂತ ಇದ್ದೀರಾ, ಅಂಥವ್ರು ಈ ಕೂಡಲೇ ಅರ್ಜಿಯನ್ನು ಹಾಕಿ. ಇಲ್ಲಿ ಬಂದು ಡಿಪಾರ್ಟ್ಮೆಂಟ್ ಬಂದು ಸೋಷಿಯಲ್ ವೆಲ್ಫೇರ್. ಪ್ರೀ ಮ್ಯಾಟ್ರಿಕ್ಕಿಗೂ ಕೊಟ್ಟಿದ್ದಾರೆ. ಫಿಫ್ತ್ ಸ್ಟ್ಯಾಂಡರ್ಡಿಂದ ಏನೆಲ್ಲ 10th ಸ್ಟ್ಯಾಂಡರ್ಡ್ವರೆಗೂ ಓದ್ತೀರಾ, ಅಂಥವ್ರಿಗೂ ಕೂಡ ಈಗ ಓಪನ್ ಇದೆ. ಯಾರೆಲ್ಲ ಅರ್ಜಿ ಹಾಕಬೇಕು ಅಂತ ಇದ್ದೀರಾ ಆನ್ಲೈನಲ್ಲಿ, ಅಂಥವ್ರು ಕೂಡ ಅರ್ಜಿಯನ್ನು ಹಾಕ್ಬೋದು. ಹೊಸದಾಗಿ ಅರ್ಜಿ ಹಾಕುವಂಥವ್ರು ಈಗ ಫಿಫ್ತ್, ಸಿಕ್ಸ್ತ್, ಫಿಫ್ತಿಂದ 10thವರೆಗೂ. ಹಾಗೆ ಪೋಸ್ಟ್ ಮ್ಯಾಟ್ರಿಕ್ ಅಂತ ಹೇಳಿದರೆ ಪದವಿ, ಅಂದರೆ 10ನೇ ತರಗತಿಯ ನಂತರ ಯಾರೆಲ್ಲ ಕೋರ್ಸ್ ಮಾಡ್ತಾ ಇರ್ತೀರಾ, ಅಂಥವ್ರು ಈಗ ಅರ್ಜಿಯನ್ನು ಹಾಕಬೇಕಾಗುತ್ತೆ. ರೆಸಿಡೆನ್ಷಿಯಲ್ ಸ್ಕೂಲ್ಗಳಿಗೆ ಅರ್ಜಿ ಹಾಕೋದಕ್ಕೆ ಆನ್ಲೈನಲ್ಲಿ ಈಗ ಆಲ್ರೆಡಿ ಕ್ಲೋಸ್ ಆಗಿದೆ. ಹೌದು, ಈ ರೀತಿ ಒಂದು ವೆಬ್ಸೈಟ್ ಲಿಂಕಿಗೆ ಬಂದು ನೀವಿಲ್ಲಿ ಪ್ರೀ ಮ್ಯಾಟ್ರಿಕ್ ಹಾಗೆ ಪೋಸ್ಟ್ ಮ್ಯಾಟ್ರಿಕ್ ಈ ಒಂದು ಏನಿದೆ, ಪ್ರೀ ಮ್ಯಾಟ್ರಿಕಲ್ಲಿ ಬಂದುಬಿಟ್ಟು ನಿಮಗೆ 5ನೇ ತರಗತಿಯಿಂದನ 10ನೇ ತರಗತಿಯಲ್ಲಿರುವಂತಹ ವಿದ್ಯಾರ್ಥಿಗಳೇನಿರ್ತೀರಾ, ಅಂಥವ್ರು ನೀವು ಅರ್ಜಿಯನ್ನು ಹಾಕ್ಬೋದು. ಈಗ ನೀವು ಹೊಸದಾಗಿ ಸೇರೋ ಅಂಥವ್ರು ಆನ್ಲೈನಲ್ಲಿ ಅರ್ಜಿಯನ್ನು ಹಾಕಬೇಕಾಗುತ್ತೆ. ಅದೇ ರೀತಿ ನೀವ್ಯಾರೆಲ್ಲ ಈಗ ಇದ್ದೀರಾ, ಅಂಥ ಸ್ಟೂಡೆಂಟ್ಸ್ಗಳು ಏನಿರುತ್ತೆ, ಕೆಲವೊಂದು ಡಾಕ್ಯುಮೆಂಟ್ಗಳನ್ನು ತಗೊಂಡು ಹಿಂದಿನ ವರ್ಷದ ಏನೆಲ್ಲ ಮಾರ್ಕ್ಸ್ಗಳಿರುತ್ತೆ, ಈಗ ಯಾವ ಒಂದು ಸ್ಕೂಲಲ್ಲಿ ನೀವು ಸೇರ್ತಾ ಇದ್ದೀರಾ, ಅದರ ಏನು ಜಾಯಿನ್ ಮಾಡ್ಕೊಂಡಿದ್ದೀರಾ, ಅದರಲ್ಲಿ ಏನೇ ರಿಸಿಪ್ಟ್ ಎಲ್ಲ ಏನಿರುತ್ತೆ, ಹಾಗೆ ನಿಮ್ಮ ತಂದೆ ತಾಯಿ ಆಧಾರ್ ಕಾರ್ಡ್, ನಿಮ್ಮ ಆಧಾರ್ ಕಾರ್ಡನ್ನು ತಗೊಂಡೋಗಿ ಅವ್ರು ಕೊಡುವಂಥ ಅರ್ಜಿಗೆ ಅಟ್ಯಾಚ್ ಮಾಡಿ ನೀವು ನಿಮ್ಮ ಹಾಸ್ಟೆಲ್ ವಾರ್ಡನ್ಗಳಿಗೆ ಕೊಟ್ಟು ನೀವು ಮತ್ತೆ ರೀಜಾಯ್ನನ್ನು ಮಾ ಆಗ್ಬೋದು. ಹೊಸದಾಗಿ ಸೇರೋ ಅಂಥವ್ರು ಆನ್ಲೈನಲ್ಲಿ ಅರ್ಜಿಯನ್ನು ಹಾಕಬೇಕಾಗುತ್ತೆ. ಈಗ ಏಯ್ತಿಗೆ ಬಂದು ನೀವು ಜಾಯ್ನ್ ಆಗ್ತೀರಾ, ಅಂಥವ್ರು ಹೊಸದಾಗಿ ಅರ್ಜಿಯನ್ನು ಹಾಕಬೇಕಾಗುತ್ತೆ. ಅವರು ಎಲ್ಲ ಬಂದು ಆನ್ಲೈನಲ್ಲಿ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿಗೆ ಪೋಸ್ಟ್ ಮ್ಯಾಟ್ರಿಕ್ ಇಲ್ಲಿ ಬಂದು student studying above 10th standard, PUC or graduation, post graduation can apply hostel under post matric. ಇಲ್ಲಿ ಬಂದು ಯೂಸರ್ ಮ್ಯಾನ್ಯಲ್ ಅಂತ ಇದೆ. ಇಲ್ಲಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳನ್ನು, ಅಂದರೆ ನೀವೇನು ಯಾವ ಕಾಲೇಜ್ಗೆ ಜಾಯ್ನ್ ಆಗಿದ್ದೀರಾ, 10ನೇ ತರಗತಿ ಆದ ನಂತರ ನಿಮಗೆ ಹತ್ತಿರ, ನಿಮ್ಮ ಕಾಲೇಜಿಗೆ ಹತ್ತಿರ ಇರುವಂತಹ ಹಾಸ್ಟೆಲ್ಗಳಿಗೆ ನೀವು ಜಾಯ್ನ್ ಆಗ್ತೀನಿ ಅನ್ನೋರು ಇಲ್ಲಿ ನೀವು ಜಾಯ್ನ್ ಆಗ್ಬೋದು. ಅದೇ ರೀತಿಯಾಗಿ ಇಲ್ಲಿ ಬಂದು ನಿಮಗೆ ವ್ಯೂ ಹಾಸ್ಟೆಲ್ ವೈಸ್ ರಿಪೋರ್ಟ್, ನಿಮ್ಗೆ ಏನಾದ್ರು ರಿಪೋರ್ಟ್ ಬೇಕು ಅನ್ನೋರು ಈ ಕೂಡಲೇ ಅರ್ಜಿ ಇಲ್ಲಿ ಬಂದು ವ್ಯೂ ಹಾಸ್ಟೆಲ್ ವೈಸ್ ರಿಪೋರ್ಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ತಾಲೂಕು, ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ. ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡಿ. ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡಿದ ನಂತರ ನೀವು ಎಲ್ಲಿ ನೀವು ಸ್ಟಡಿ ಮಾಡ್ತಾ ಇರ್ತೀರಾ, ಅಲ್ಲಿ ನೀವು ಸಹ ಆ ಒಂದು ಊರನ್ನು ನೀವು ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ನಿಯರ್ ಬೈ ಇರುವಂತಹ ಯಾವೆಲ್ಲ ಹಾಸ್ಟೆಲ್ಗಳಿರುತ್ತವೆ, ಅದು ನಿಮಗೆ ಡಿಸ್ಪ್ಲೇ ಆಗುತ್ತೆ. ಆ ಒಂದು ಯಾವ್ದು ನಿಯರ್ ಇರುತ್ತೆ ಅಲ್ಲಿ ನೀವು ಹೋಗಿ ಅರ್ಜಿಯನ್ನು ಹಾಕ್ಬೋದಾಗಿರುತ್ತೆ. ಅದೇ ರೀತಿಯಾಗಿ ಇವೆರಡಕ್ಕೂ ಆಗಸ್ಟ್ 31ನೇ ತಾರೀಕು Last Date ಆಗಿರುತ್ತೆ. ಅಲ್ಲಿವರೆಗೂ ನಿಮಗೆ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ಯಾರೆಲ್ಲ ಅರ್ಜಿ ಹಾಕಬೇಕು ಅಂತ ಇದ್ದೀರಾ, ಈಗ ಹೊಸದಾಗಿ ಈ ಕೂಡಲೇ ಅರ್ಜಿಯನ್ನು ಹಾಕಿ. Thank you for watching my YouTube channel.